ಪೊಲೀಸನವರು ಬರುವಾಗ ನಾವು ಬೆಳಿಗ್ಗೆಯಿಂದ ಇದು ಸಂಜೆವರೆಗೆ ಕೂತರಸ ಒಂದು ಮಾತಾಡ್ಲಿಕ್ಕೆ ಯಾರು ಬರುವುದಿಲ್ಲ ಅಂತ ನಾವು ಯಾಕೆ ಮಾತಾಡ್ಲಿಕ್ಕೆ ಹೋಗ್ಬೇಕು ಅವರತ್ರ ಅವ್ರು ಬರುದೇ ತಪ್ಪು ಅವರತ್ರ ಮಾತಾಡಿ ಒಬ್ಬ ಉಲ್ಟಾ ಉಲ್ಟಾ ಕಂಪ್ಲೇಂಟ್ ಎಲ್ಲ ಮಾಡಿದ್ರೆ ನಮಗೆ ಮಂಜುನಾಥ ಸರ್ ಅವರಿಗೆ ಕಾಲ್ ಮಾಡಿ ಎರಡು ಸಲ ಮಾತಾಡುವಾಗ ಎರಡು ಸಲ ಮಾತಾಡಿದ್ರು ಆಮೇಲೆ ನನ್ನ ನಂಬರ್ ಅವ್ರು ಬ್ಲಾಕ್ ಮಾಡಿ ಇಟ್ಟಿದ್ದಾರೆ ಮೂರು ದಿವಸದಿಂದ ಬೆಳಿಗ್ಗೆ ಒಂದು ಏಳು ಆರು ಏಳು ಗಂಟೆ ಮಂತ್ ಬಂದು ಕೂತ್ಕೊಳ್ತಾರೆ ಇಲ್ಲಿ ತಿಂಡಿ ಅದು ಇದು ನೀರು ಎಲ್ಲಾ ತಂದಲ್ಲೇ ಕುಡ್ದು ರಾತ್ರಿ ಮಳೆ ಬಂದ್ ಮಳೆ ಅವ್ರು ಕೂಡ ಬಾಕಿ ಮಾಡಿದ್ದಾರೆ ಎಲ್ಲಿಗೆ ಹೋದದ್ದು ಕೇಳುವ ಎಷ್ಟು ಜಾರಿದ ಅದಕ್ಕೆ ಹೋಗ್ಲಿಕ್ಕೆ ಬಂದ ಅದು ಉಂಟಲ್ಲ ನಿಮ್ಗೆ ಸಾಕ್ಷಿ ಉಂಟಲ್ಲ ರೆಕಾರ್ಡ್ ಉಂಟಲ್ಲ ನೀವು ಸಿಸಿ ಕ್ಯಾಮರಾದಲ್ಲಿ ಉಂಟು ಹೊಡ್ಲಿಕ್ಕೆ ಬಂದದ್ದು ಹೊಡ್ಲಿಕ್ಕೆ ಬಂದದ್ದು ಹೊಡಿ ಬಾ ಮುಟ್ಟು ನನಗೆ ಅಂತ ಆತರ ಅವರು ಹೆತ್ತಿಗೆ মানে নমেদ কম্প্লেইণ্ট কৰি তাৰপিছত ನಮ್ಮ ದುಡ್ಡೆ ಅವರಲ್ಲಿ ಇರುವುದಲ್ಲ ನಮ್ಮ ನಾವು ಅವರಿಗೆ ಕಟ್ಟಲಿಕ್ಕೆ ಇರುವುದಲ್ಲ ನಮ್ಮ ದುಡ್ಡೆ ಅವರು ಕಟ್ಟಲಿಕ್ಕೆ ಜಾಸ್ತಿ ಆಗಿದೆ ಜಾಸ್ತಿ ಆಗಿದೆ ನಾವು ಲೆಕ್ಕಾಚಾರ ಮಾಡಿ ಬಂದವರೆಲ್ಲ ಅವರೆಲ್ಲ ನಮ್ಮ ಮಕ್ಕಳಿಗೆಲ್ಲ ಶಾಪ್ ಹಾಕುದು ಅವರ ಮಕ್ಕಳಿಗೆ ಸಿಗ್ಲಿ ಅವರು ಹುಚ್ಚರಾಗಿ ರೋಡ್ ಅಲ್ಲಿ ಅಲಿಲಿಕ್ಕೆ ಉಂಟು ಅಂತ ಏನೆಲ್ಲ ಶಾಪ್ ಹಾಕಿ ಒಂದು ನೂರು ರೂಪಾಯಿ ಕಡಿಮೆ ಆದ್ರೆ ಅವರು ಬಿಡುವುದಿಲ್ಲ ಅಲ್ಲಿ ಆಫೀಸ್ ಅಲ್ಲಿ ಮಧ್ಯಾಹ್ನವರೆಗೆ ನಿಲ್ಲಿಸಿ ನಮಗೆ ಮಕ್ಕಳಿಗೆ ಊಟ ಎಂತ ಇಲ್ಲ ಅಲ್ಲಿ ಹೋದ್ರೆ ಅಲ್ಲಿಯೇ ಬಾಕಿ ಬೆಳಿಗ್ಗೆ ಮಧ್ಯಾಹ್ನವರೆಗೆ ನಿಂತು ಅರವತ್ತು ಸಾವಿರ ರೂಪಾಯಿ ಒಮ್ಮೆಲೆ ಕಟ್ಟಬೇಕು ಅಂತ ಕಟ್ಟಿಸಿದ್ರು ಅವರು ಅಲ್ಲ ಅರವತ್ತು ಸಾವಿರ ಅರವತ್ತು ಸಾವಿರ ನಾವು ಸೇರುವಾಗ ಅದಂತ ಹೇಳುದಿಲ್ಲ ಅವರು ಇದು ಲೋನ್ ತಗೊಳ್ಳಿ ಅದರ ಕಂತು ಕಟ್ಟಿ ಅಂತ ಇದು ಎಡೆ ಎಡೆಯಲ್ಲಿ ಅದರ ಅದು ಪಿ ಆರ್ ಕೆ ಉಂಟು ಅದು ಕಟ್ಟಲೇಬೇಕು ಅದು ನಮಗೆ ಬೇಡ ನಮಗೆ ಅದು ಅಷ್ಟು ಹಣ ಕಟ್ಟಲಿಕ್ಕೆ ನಮಗೆ ಆಗುದಿಲ್ಲ ಇನ್ನು ಏನ್ ತೀರ್ಮಾನ ಮಾಡಿದಿರಾ ಇನ್ನು ಕಟ್ಟುವುದಿಲ್ಲ ಯಾರು ಕಟ್ಟಬೇಡಿ ಎಲ್ಲ ಇನ್ಕ್ವೈರ್ ಮಾಡ್ಲಿ ಈಗ ಎಷ್ಟು ಬಡಜವ ಬಡಜವರು ಕಟ್ತಾ ಇದ್ದೇವೆ ಅವ್ರು ನೋಡ್ಲಿ ಅವರ ಹಣ ಬರ ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ ನಾವಿವತ್ತು ಕಡಬದಲ್ಲಿ ಒಂದು ಕಡೆ ಬಂದಿದ್ದೇವೆ ಇಲ್ಲಿ ನಿಮ್ಗೆ ಗೊತ್ತಿರಬಹುದು ನಿನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀವಿ ನಾವು ಸಿ ಸಿ ಕ್ಯಾಮರಾ ಇದೆ ಇಲ್ಲಿ ರೆಕಾರ್ಡ್ ಆಗಿರೋದು ಮೂರು ದಿವಸದಿಂದ ಇವರ ಮನೆಗೆ ಬಂದು ಧರ್ಮಸ್ಥಳ ಸಂಘದವರು ಬಂದು ಇಲ್ಲಿ ಮನೆಗೆ ಬಂದು ಗಲಾಟೆ ಮಾಡಿದ್ದಾರೆ ಏನ್ ವಿಷಯ ಯಾಕೆ ಈಗ ಆಯ್ತು ಅವ್ರು ಯಾಕೆ ಬಂದಿದ್ರು ಮೂರು ದಿವಸದಿಂದ ರಾತ್ರಿ ಆಗಲು ಇಲ್ಲಿ ಬಂದು ನಿಂತಿದ್ರು ಯಾಕೆ ಅನ್ನೋದನ್ನು ಅವ್ರ ತರ ನಾನು ಕೇಳೋಣ ಸರ್ ನಿಮ್ಮ ಮನೆಗೆ ಬಂದಿದ್ದವರು ಹ ಏನ್ ವಿಷಯ ಯಾಕೆ ಅವರು ಬಂದಿದ್ದು ಹ್ಮ್ ನನಗೆ ಹುಷಾರಿಲ್ಲ ಅಂತ ನಾನು ಹೇಳಿದೆ ನಾನು ತಿಂಗಳಿಗೆ ಕಟ್ತೇನೆ ಅಂತ ಹೇಳಿದೆ ಹ್ಮ್ ಅದಾಗುದಿಲ್ಲ ಅದು ವಾರಕ್ಕೆ ಕಟ್ಬೇಕು ಅಂತ ನಾನು ವಾರಕ್ಕೆ ಕಟ್ತೇನೆ ಇದ್ದಷ್ಟು ಅದಾಗುದಿಲ್ಲ ಎಲ್ಲ ಕಟ್ಬೇಕು ಅಂತ ಹೇಳಿದ್ರು ಸಂಘದಲ್ಲಿ ಸೇರಿ ಏಳು ವರ್ಷ ಆಯ್ತು ಎಷ್ಟು ಜನ ಇದ್ದಾರೆ ನಿಮ್ಮ ಸಂಘದಲ್ಲಿ ನಮ್ಮ ಸಂಘದಲ್ಲಿ ನಾಲ್ಕು ಐದು ಜನ ಇದ್ದಾರೆ ನಾಲ್ಕು ಐದು ಜನ ಇದ್ದಾರೆ ಒಬ್ರು ತೀರ್ಕೊಂಡಿದ್ರ ಅಂತ ಹೌದಾ ಒಬ್ಬರು ತೀರ್ಕೊಂಡಿದ್ದಾರೆ ಬರುವಾಗ ನೀವು ಮನೆಯಲ್ಲಿ ಇದ್ರ ಹೌದು ನಾನು ಮನೆಯಲ್ಲಿ ಇದ್ದೇನೆ ಹೊರಗಡೆ ಇದ್ರ ನೀವು ಹೊರಗಡೆ ಬಂದದ್ದು ಅವರು ಬೆಳಿಗ್ಗೆ ಬಂದರು ರಾತ್ರಿ ಒಂಬತ್ತು ಹತ್ತು ಹತ್ತುವರೆಗೆ ಹತ್ತುವರೆ ಗಂಟೆ ತರ ತನಕ ಇದ್ದರು ಅವರು ಅಲ್ಲ ಈ ಮೂರು ದಿವಸ ಇದ್ರು ಮೂರು ದಿವಸ ಕೂಡ ರಾತ್ರಿ ಕೂಡ ಬಂದಿದ್ದಾರೆ ಇಲ್ಲಿ ಇದ್ದರು ಬೆಳಿಗ್ಗೆಯಿಂದ ರಾತ್ರಿವರೆಗೆ ಎಲ್ಲಿ ಇದ್ದದ ಅವರು ಇಲ್ಲಿ ನಮ್ಮ ಅಂಗಡಿ ಕೂತೊಂಡು ಅಲ್ಲಿ ಕೂತಿದ್ರ ಅಂದ್ರೆ ನೋಡಿ ಇಲ್ಲಿ ನೋಡಿ ಇಲ್ಲಿ ಇಲ್ಲಿ ಸಿಸಿ ಕ್ಯಾಮೆರಾ ಇಲ್ಲಿ ಹಾಕಿದ್ದಾರೆ ಇಲ್ಲಿ ಹಾಕಿದ್ದಾರೆ ಹ ನೋಡಿ ಅಲ್ಲಿ ಕಾಣ್ತಾ ಇದೆ ಅಲ್ಲಿ ಸಿ ಸಿ ಕ್ಯಾಮೆರಾ ಹಾಕಿದ್ದಾರೆ ಅದು ಕಾಣ್ಬಾರ್ದು ಅಂತ ಆ ಮನೆಯಲ್ಲಿ ಅಡ್ಡ ಹೋಗಿ ಅಲ್ಲಿ ಕೂತಿದ್ರಂತೆ ಎರಡು ದಿವ್ಸ ಮೂರನೇ ದಿವ್ಸ ಇಲ್ಲಿ ಬಂದು ಸಾಯಂಕಾಲ ಹೊತ್ತು ಒಂದು ಎರಡು ಮೂರು ಜನ ಇದ್ರು ಮತ್ತೆ ಜನ ಎಲ್ಲ ಜಾಸ್ತಿ ಆದ್ಮೇಲೆ ಒಂದು ಆರು ಏಳು ಜನ ಎಲ್ಲ ಆದ್ಮೇಲೆ ಅವರು ಬಂದು ಇಲ್ಲಿ ಅಟ್ಯಾಕ್ ಮಾಡಿದ್ದಾರೆ ರಾತ್ರಿ ಮಳೆ ಕೂಡ ಬರ್ತಾ ಇತ್ತು ಈಗ ನಿಮ್ಮ ತಾಯಿ ಸ್ವಸ ಸಂಘದಲ್ಲಿ ಇದ್ರೆ ಇದ್ರು ಏಳು ವರ್ಷದಿಂದ ಇದ್ದಾರೆ ಅವರು ಹಾ ಅವರು ಡಿಸೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತ ಮೂರು ಹದಿನೈದು ತಾರೀಕು ಜತ್ ಆಗಿದ್ದಾರೆ ಹುಷಾರಿದ್ರು ಹಾರ್ಟ್ ಅಟ್ಯಾಕ್ ಆಗಿ ಆದ ನಂತರ ಅವ್ರದ್ದು ಮೈಕ್ರೋ ಬಜೆಟ್ ಪಿ ಆರ್ ಕೆ ಅದರಲ್ಲೆಲ್ಲ ಅವರು ಇದ್ದಾರೆ ಎರಡು ಲಕ್ಷ ರೂಪಾಯಿ ಮೈಕ್ರೋ ಬಜೆಟ್ ಅವ್ರಿಗೆ ಕೊಡ್ಲಿಕ್ಕಿತ್ತು ಅದ ನಂತರ ನಾಲ್ಕು ತಿಂಗಳ ತನಕ ಅವರು ಕೊಡ್ಲಿಲ್ಲ ಒಂದ್ ರೂಪಾಯಿ ಕೂಡ ಅವ್ರಿಗೆ ಕೊಡ್ಲಿಲ್ಲ ಈಗ ಅವತ್ತು ತೀರ್ಕೊಂಡಾಗ ಅವ್ರಿಗೆ ಹೇಳಿದ್ ಕೂಡ ಅವ್ರ ಏನ್ ಹೇಳಿದ್ರು ಕಟ್ಬೇಕಂತ ಹೇಳಿದ್ರು ಕಂತು ಕಟ್ಲೇಬೇಕು ಅಂತ ಹೇಳಿದ್ರು ಆಮೇಲೆ ಮೂರು ತಿಂಗಳು ತನಕ ಕಟ್ಟಿಸಿದ್ರು ಆ ನಂತರ ಆಮೇಲೆ ಸಂಘದ ಕಂತು ನಿಲ್ಲಿಸಿ ಬಡ್ಡಿ ಹಣ ಮಾತ್ರ ಕಟ್ಟಬೇಕು ಅಂತ ಮೊನ್ನೆ ಮೊನ್ನೆ ಕಟ್ಟಿಸಿದ್ರು ಆಮೇಲೆ ನಾವು ಸಂಘದ ಕಂತನ್ನು ನಿಲ್ಲಿಸಿ ಆಮೇಲೆ ಅವ್ರದ್ದು ಮಂಜುನಾಥ ಸರ್ ಧರ್ಮ ಅವರಿಗೆ ಕಾಲ್ ಮಾಡಿ ಎರಡು ಸಲ ಮಾತಾಡುವಾಗ ಎರಡು ಸಲ ಮಾತಾಡಿದ್ರು ಆಮೇಲೆ ನನ್ನ ನಂಬರ್ ಅವರು ಬ್ಲಾಕ್ ಮಾಡಿ ಇಟ್ಟಿದ್ದಾರೆ ಆದ ನಂತರ ನಮ್ದು ಆ ದುಡ್ಡು ಯಾವ್ದು ಅವರು ಕೊಡ್ಲಿಲ್ಲ ಆಮೇಲೆ ನಾವು ಸಂಘದ ದುಡ್ಡು ಈಗ ಕಟ್ಟುದು ಕಂತನ್ನು ನಿಲ್ಲಿಸಿ ಅವರಲ್ಲಿ ಕೇಳಿ ಎಲ್ಲ ಮಾತಾಡಿದ ಆದ ಮೇಲೆ ಮೊನ್ನೆ ಸ್ವಲ್ಪ ಸ್ವಲ್ಪ ಮಾಡಿ ಕೊಟ್ಟದ್ದು ಅದು ಈಗ ಕೂಡ ಅವರು ರಜಿಯಾ ಅವರು ಇದ್ದಾರೆ ಅವ್ರದ್ದು ಕೂಡ ಮೈಕ್ರೂ ಇದೆ ಎಂಬತ್ತು ಸಾವಿರ ರೂಪಾಯಿ ಅವ್ರು ಕಟ್ಟಿದ್ದಾರೆ ಆರು ವರ್ಷದಲ್ಲಿ ಅವ್ರು ಉಳಿತಾಯ ದುಡ್ಡು ಇದೆ ಅದು ಯಾವ್ದು ಅವ್ರು ಕೊಡ್ತಾ ಇಲ್ಲ ಈಗ ಕೊಡ್ತಾ ಇಲ್ಲ ನಮ್ಮ ದುಡ್ಡೆ ಅವರಲ್ಲಿ ಇರುದು ಸಂಘ ಸಂಘ ಬಿಡ್ತೇವೆ ಅಂತ ಹೇಳಿದ್ರು ಬಿಡುದಿಲ್ಲ ಅವ್ರು ಬಿಡುದಿಲ್ಲ ಅವರು ನಮ್ಮ ದುಡ್ಡೆ ಅವರಲ್ಲಿ ಇರುವುದಲ್ಲ ನಮ್ಮ ನಾವು ಅವರಿಗೆ ಕಟ್ಟಲಿಕ್ಕೆ ಇರುದಲ್ಲ ನಮ್ಮ ದುಡ್ಡೆ ದುಡ್ಡೇ ಅವರು ಕಟ್ಟಲಿಕ್ಕೆ ಜಾಸ್ತಿ ಆಗಿದೆ ಜಾಸ್ತಿ ಆಗಿದೆ ನಾವು ಲೆಕ್ಕಾಚಾರ ಮಾಡಿದ್ರೆ ಲೆಕ್ಕ ಕೇಳಿದ್ರೆ ಲೆಕ್ಕ ಕೊಡುದಿಲ್ಲ ಬ್ಯಾಂಕ್ ಪಾಸ್ ಪುಸ್ತಕ ಕೇಳಿದ್ದೇವೆ ಅದು ಕೂಡ ಕೊಡ್ತಾ ಇಲ್ಲ ಅವರು ಕಟ್ಟಿ ಒಂದೇ ಕಟ್ಟಿ ಅಂತ ಮಾತ್ರ ಹೇಳುದು ಅಂದ್ರೆ ನೀವು ಈಗ ನಿಮಗೆ ಲೆಕ್ಕ ಮಾಡಿ ಕರೆಕ್ಟಾಗಿ ತೋರಿಸಿದ್ರೆ ನೀವು ಜಾಸ್ತಿ ಇದ್ರೆ ಕಟ್ಟಲಿಕ್ಕೆ ರೆಡಿ ಇದ್ದೇವೆ ಅವರು ಲೆಕ್ಕ ತೋರಿಸ್ತಾ ಇಲ್ಲ ತೋರಿಸ್ತಾ ಇಲ್ಲ ಲೆಕ್ಕ ತೋರಿಸ್ತಾ ಪಾಸ್ ಪುಸ್ತಕ ಕೊಡುದಿಲ್ಲ ಬ್ಯಾಂಕ್ ಇದ್ದು ಅದು ಅಲ್ಲದ ಲೆಕ್ಕ ಕರೆಕ್ಟ್ ಲೆಕ್ಕ ಮಾಡಿದ್ರೆ ನಮಿಗೆ ಅವರು ಕೊಡ್ಲಿಕ್ಕೆ ಇರುದು ಇಲ್ಲಿ ನೀವು ಎಷ್ಟು ಕಟ್ತೀರಿ ವಾರಕ್ಕೆ ವಾರಕ್ಕೆ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಏಳು ವರ್ಷದಿಂದ ಕಟ್ತಾ ಇದ್ದೇವೆ ನಿಮ್ದು ಉಳಿತಾಯ ಟೋಟಲ್ ಎಷ್ಟು ಎಷ್ಟೇಷ್ಟಾಗಿದೆ ಏಳು ಸಾವಿರ ಅಂದಾಜು ಆಗಿದೆ ಏಳು ಸಾವಿರ ಉಳಿತಾಯ ನೋಡಿ ಏಳು ಸಾವಿರ ಆಗಿದೆ ಅಲ್ಲ ಅದಕ್ಕೆ ಕಾನೂನು ಪ್ರಕಾರ ಬ್ಯಾಂಕಿನ ಲೆಕ್ಕ ಬಡ್ಡಿ ಕೊಡೋದಾದ್ರೆ ಏಳು ವರ್ಷಕ್ಕೆ ಏಳು ಸಾವಿರಕ್ಕೆ ಹದ್ನಾಲ್ಕು ಸಾವಿರ ರೂಪಾಯಿ ಕೊಡ್ಬೇಕು ಅವರು ಹೌದು ಅವ್ರು ರೂಪಾಯಿ ಕೊಡುದಿಲ್ಲ ಲೆಕ್ಕ ಲಾಭಾಂಶ ನಿಮ್ಗೆ ಲಾಭಾಂಶ ಕೊಡ್ತಾರಲ್ಲ ಅದು ಲಾಭಾಂಶ ಎಂತ ಕೊಡುದು ಗೊತ್ತು ನಿಮ್ದು ಲಾಭಾಂಶ ಕೊಡ್ತಾರಲ್ಲ ನೀವು ನಿಮ್ಮ ಸಂ ನಿಮ್ಮ ಪಾಸು ಪುಸ್ತಕದಲ್ಲಿ ಹಣ ಉಂಟಲ್ಲ ನಿಮ್ಮ ಉಳಿತಾಯದ ಹಣವನ್ನು ಅವರು ನಿಮಗೆ ನಿಮಗೆ ಬಡ್ಡಿ ಕೊಡ್ತಾರೆ ಅದರಲ್ಲಿ ಹದಿನಾಲ್ಕೂವರೆ ಪರ್ಸೆಂಟ್ ಅವ್ರು ತಗೊಳ್ತಾರೆ ಅದರಲ್ಲಿ ನಿಮ್ಗೆ ಒಂದು ಪರ್ಸೆಂಟ್ ನಿಮಗೆ ಕೊಡ್ತಾರೆ ಹದಿಮೂರುವರೆ ಪರ್ಸೆಂಟ್ ಅವ್ರು ತಗೊಳ್ತಾರೆ ನಿಮ್ಮ ಹಣ ಲಾಭಾಂಶ ವಿಷ ಸಿಗ್ಲೇ ಇಲ್ಲ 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 ಕೊಟ್ಟಿಲ್ಲ ಒಂದು ವರ್ಷ ಕೊಟ್ಟಿದ್ದಾರೆ ಸಾವಿರದ ಮುನ್ನೂರು ರೂಪಾಯಿಯನ್ನ ಒಂದು ವರ್ಷ ಕೊಟ್ಟಿದ್ದಾರೆ ಅದರ ನಂತರ ಇಲ್ಲ ಕೊರೋನಾ ಸಮಯದಲ್ಲಿ ಕೂಡ ಹಾಗೆ ಮೂರು ತಿಂಗಳು ಬಾಕಿ ಆದರೆ ಹಾಗೆ ಇಪ್ಪತ್ತು ಇಪ್ಪತ್ತೈದು ಮಂದಿ ಬಂದು ಡಮಿಗೆ ಹೀಗೆ ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೆ ನಿಂತು ಅರವತ್ತು ಸಾವಿರ ರೂಪಾಯಿ ಒಮ್ಮೆಲೆ ಕಟ್ಟಬೇಕು ಅಂತ ಕಟ್ಟಿಸಿದಾರೆ ಅವರು ಆಗಿದೆ ಅಂತ ಎಲ್ಲರದು ಸೇರಿ ಅಲ್ಲ ನಿಮ್ಮ ಎರಡು ಮೆಂಬರ್ಸ್ ನಮ್ದು ಎರಡು ಕೊರೋನಾ ಸಮಯದ ನಂತರ ಬಾಕಿ ಆಗಿತ್ತಲ್ಲ ಅದನ್ನು ಕೂಡ ಕಟ್ಟಿದ್ದಾರೆ ಬಂದು ಆಗಿವೆ ರಾತ್ರಿ ಮೂರು ದಿನದಿಂದ ಬರ್ತಾ ಇದ್ದಾರೆ ಮೂರು ದಿನ ರಾತ್ರಿ ಹತ್ತು ಗಂಟೆ ತನಕ ಹನ್ನೊಂದು ಗಂಟೆ ತರಕಾರಿ ನಿಂತು ಆಮೇಲೆ ಲಾಸ್ಟ್ ಮೂರನೇ ದಿನ ಹನ್ನೊಂದು ಗಂಟೆ ತನಕ ಮೂರ್ ದಿವ್ಸಿ ತಿಂಗಳಿಗೆ ಮಾಡಿ ಸ್ವಲ್ಪ ಸ್ವಲ್ಪ ಕಟ್ತೇವೆ ಅಂತ ಹೇಳುದು ಅದು ಯಾವ್ದು ಆಗುದಿಲ್ಲ ವಾರಕ್ಕೂ ನೀವು ಕಟ್ಟಬೇಕು ಇಲ್ಲಾದ್ರೆ ನಾವು ಇಲ್ಲಿಂದ ಹೋಗುದೇ ಇಲ್ಲ ಅಂತ ಹೇಳಿ ಇಲ್ಲಿ ಹನ್ನೊಂದು ಗಂಟೆ ರಾತ್ರಿ ತನಕ ನಮ್ಮ ಮನೆಯ ಬಾಗಿಲಲ್ಲಿ ಕೂತಿದ್ದಾರೆ ಆಮೇಲೆ ಬೇರೆ ಜನ ಎಲ್ಲ ಕರೆಸಿ ಒಂದು ಫಸ್ಟ್ ಮೂರ್ ನಾಲ್ಕು ಮಂದಿ ಇದ್ರು ಆಮೇಲೆ ಒಂದು ಐದಾರು ಮೆಂಬರ್ ಅನ್ನು ಕರೆಸಿ ಆಮೇಲೆ ನಮ್ಮ ಇಲ್ಲಿ ಮನೆಗೆ ಬಂದು ಗಾಟ ಮಾಡಿದ್ದಾರೆ ಅವರು ಸಿ ಸಿ ಕ್ಯಾಮೆರಾ ಯಾವಾಗ ಹಾಕಿದ್ ನೀವು ಸಿ ಸಿ ಕ್ಯಾಮರಾ ಮೊದಲೇ ಇತ್ತು ಮೊದಲೇ ಇತ್ತು ಅದನ್ನ ನೋಡಿ ಅಲ್ಲಿ ಇಲ್ಲಿ ಮುಂದೆ ಬಂದು ಕೂತಿಲ್ಲ ಅವರು ಅಲ್ಲಿ ಆಚೆ ಇದ್ರೆ ಗೊತ್ತಿಲ್ಲ ಅಲ್ಲಿ ಹೊಸ ಒಂದು ಮನೆ ಕಟ್ಟಿದಾರಲ್ಲ ಅದರ ಸಿಟೌಟ್ ಅಲ್ಲಿ ಹೋಗಿ ಕೂತ್ಕೊಳ್ಳೋದು ಅವರು ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ರಲ್ಲ ಹಾಗೆಲ್ಲ ನೀವು ಮನೇಲಿ ಇದ್ರ ಒಳಗಡೆ ಇದ್ರ ಆ ನಾವೆಲ್ಲ ಒಳಗಡೆ ಇದ್ರೆ ಗಣಸರು ಹೆಂಗಸರಲ್ಲಿ ಮಾತ್ರ ಮಾತಾಡಿದ್ದವ್ರು ಎಲ್ಲ ಒಳಗಡೆ ನಾವು ನಿಂತು ಯಾರು ನಾವು ಮಾತಾಡಲಿಕ್ಕೆ ಹೋಗ್ಲಿಲ್ಲ ಅವರಲ್ಲಿ ಮತ್ತೆ ಅವರೊಬ್ರು ಮಳೆ ಬಂದು ಇಲ್ಲಿ ಎಲ್ಲ ಚೆಂಡಿದ ಕಾರಣ ಅವರೊಂದು ಜಾರಿ ಬಿದ್ದದಕ್ಕೆ ಅವರು ಹೊಡೀಲಿಕ್ಕೆ ಅಂತ ಮಾಡಿದ್ದಾರೆ ಅವರು ಹೊಡಿಲಿಕ್ಕೆ ಬಂದದಂತ ಹೊಡಿದ್ರೆ ಅಂತ ಹೇಳಿದ್ರು ಅವರ ಹೆಂಡತಿಗೆ ಏನೋ ಬೈಲಿಕ್ಕೆ ಬೈದಾಗ ಅವರಿಗೆ ಸಂಘದಲ್ಲಿ ಇದ್ದಾರೆ ಅವ್ರು ಮಾತಾಡುವಾಗ ಅವರಿಗೆ ಮಾತಾಡ್ಲಿಕ್ಕೆ ಬಿಡುದಿಲ್ಲ ನೀವು ಬಾಯಿ ಮುಚ್ಚಿ ಕುತ್ಕೋ ಅಂತ ಅವ್ರ ಸಂಘದಲ್ಲಿ ಇರುವವರಲ್ಲ ಅವ್ರು ಮಾತಾಡ್ಬೇಕಲ್ಲ ಅವ್ರ ದುಡ್ಡು ಕಟ್ಟುದು ಅವರು ಅವರು ಮಾತಾಡ್ಬೇಕು ಅವ್ರು ಮಾತಾಡ್ಲಿಕ್ಕೆ ಬಿಡುದಿಲ್ಲ ಅವರು ನೀವು ಬಾಯಿ ಮುಚ್ಚಿ ಕೊಡಿ ಕೊಡಿ ಅವ್ರಿಗೆ ಕೊಡಿ ಅವ್ರಿಗೆ ಕೊಡಿ ನಿಮ್ಮ ಗಂಡ ಬಂದ್ರಲ್ಲ ಒಳಗಡೆಯಿಂದ ನಿಮ್ಗೆ ಅವ್ರು ಬೈದ್ರ ಏನು ಸಂಘದವರು ನಾನು ಮಾತಾಡಿದೆ ಇದು ಬಡ್ಡಿ ಆದ ಮೊದಲು ಮೂರು ವರ್ಷದಕ್ಕಿಂತ ಮುಂಚೆ ಹದಿನೆಂಟು ಪರ್ಸೆಂಟ್ ಬಡ್ಡಿ ಆಗ್ತಾ ಇದ್ರಲ್ಲ ಅದನ್ನು ನಾನು ಹೇಳಿದ್ದು ಅದಕ್ಕೆ ಹೇಳಿದಕ್ಕೆ ನೀವು ಮಾತಾಡಬೇಡಿ ಅಂತ ಅದಕ್ಕೆ ಇವರಿಗೆ ಕೋಪ ಬಂದು ಇವರು ಕೋಪದಲ್ಲಿ ಈಗ ಬರುವಾಗ ಇಲ್ವಾ ಜಾರಿ ಬಿದ್ದದ್ದು ರೆಕಾರ್ಡ್ ಆಗಿದೆ ಅದಕ್ಕೆ ಓಡಿ ಓಡಲಿಕ್ಕೆ ಬಂದ ಮುಟ್ಟಿ ನನ್ನ ಮುಟ್ಟಿ ಅಂತ ಅದು ಕೂಡ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ ಅಲ್ಲ ಹಾಗೆ ಹಾಗೆಲ್ಲ ಹೇಳಿದ್ರು ಅವ್ರು ಜಗಳ ಮಾಡಿದ್ರು ನಿಮ್ಮ ಹಣಕ್ಕೆ ಸಾಕ್ಷಿಗೆ ಸೈನ್ ಹಾಕಿದ್ದವ್ರಲ್ವಾ ಅಂತ ಕೇಳಬೇಕಿತ್ತು ಸಾಕ್ಷಿ ಸೈನ್ ಹಾಕಿದ್ದು ನಿಮ್ಮ ಗಂಡಲ್ಲ ಹಾಕಿದ್ದು ಅದು ಹೇಗೆ ಹಾಗಾದ್ರೆ ಅವರು ಮಾತಾಡ ಮಾತಾಡಬಾರ್ದಂತ ಅವ್ರು ಏನೋ ಹೇಳ್ತಾ ಇದ್ರಲ್ಲ ನಿಮ್ಗೆ ಸೈನ್ ಹಾಕಿದ್ದೇವೆ ಸೈನ್ ಹಾಕಿದ್ದೇವೆ ಅಂತ ನಿಮ್ಗೆ ಲೋನ್ ಕೊಡುವಾಗ ಎಲ್ಲಾ ಗೊತ್ತಿತ್ತು ಅವರು ಬಂದು ಸೈನ್ ಹಾಕಿದಾರ ನೋಡಿದಿರ ಅವ್ರನ್ನೆಲ್ಲ ಬೇರೆಯವರನ್ನೆಲ್ಲ ನೋಡ್ಲಿಲ್ಲ ಅವರನ್ನೆಲ್ಲ ಮೊನ್ನೆ ನೋಡಿದ್ ನಾನು ಇವರು ನಳಿನಿ ಮತ್ತೆ ಒಬ್ರು ಪುಷ್ಪ ಅವರೆಲ್ಲ ಬಂದಿದ್ರು ಅವರನ್ನು ನೋಡಿದ್ದೆ ಅವರು ನಳಿನಿ ಅವರು ನಿಮ್ಗೆ ಸೇವ್ ಹಾ ಅವರೇ ಕಾನೂನು ಪ್ರಕಾರದಲ್ಲಿ ಉಂಟಲ್ಲ ನಿಮ್ಮ ಮನೆಗೆ ಅವರು ಬಂದಿದಾರಲ್ಲ ನಿಮ್ಮ ಮನೆಗೆ ನಿಜವಾಗಿ ಬರ್ಲಿಕ್ಕಿಲ್ಲ ಯಾರು ಕೂಡ ಬಂದ್ರೆ ಅದಕ್ಕೆ ಕೋರ್ಟ್ ಇಂದ ನೋಟಿಸ್ ತಕೊಂಬರ್ಬೇಕು ಇಲ್ಲ ಆದ್ರೆ ನಿಮ್ಮ ಮನೆಗೆ ನನಗೂ ಕೂಡ ನಿಮ್ಮ ಮನೆಗೆ ಬರ್ಲಿಕ್ಕೆ ಇಲ್ಲ ನೀವು ಕರೆದ್ರು ಕೂಡ ನಮಗೆ ಪ್ರೂಫ್ ಇದ್ರೆ ಮಾತ್ರ ನಿಮ್ಮ ಮನೆಗೆ ಬರಬಹುದು ಇಲ್ಲ ಆದ್ರೆ ನಿಮ್ಮ ಮನೆಗೆ ಬರ್ಲಿಕ್ಕೆ ಇಲ್ಲ ಫೋನ್ ಬರುವಾಗ ನಾವು ಬರ್ತೇವೆ ಮನೆಗೆ ಅಂತ ಇಲ್ಲ ಫೋನ್ ಮಾಡ್ಲಿಲ್ಲ ಮೂರು ದಿವಸದಿಂದ ಬೆಳಿಗ್ಗೆ ಒಂದು ಏಳು ಆರು ಏಳು ಗಂಟೆ ಏಳು ಮಂದಿ ಬಂದು ಕೂತ್ಕೊಳ್ತಾರೆ ಇಲ್ಲಿ ತಿಂಡಿ ಅದು ಇದು ನೀರು ಎಲ್ಲ ತಂದಲ್ಲೇ ಕುಡ್ದು ರಾತ್ರಿ ಮಳೆ ಬಂದ್ ಮಳೆ ಬಿಸಿಲು ಎಲ್ಲ ಬರ್ತದೆ ಆದ್ರೂ ಹೋಗುದಿಲ್ಲ ಇಲ್ಲೇ ಬಂದು ಮೂರು ದಿವಸ ಇದ್ರು ಮೂರು ದಿವಸ ನಮಗೆ ಮಕ್ಕಳಿಗೆ ಊಟ ಏನು ಮಾಡ್ಲಿಕ್ಕೆ ಮಾಡಿ ನಮಗೆ ಇವರದೇ ಇಲ್ಲಿ ಎಲ್ಲರೂ ಆಚೀಜ ನೋಡ್ತಾರೆ ಅದು ಇದು ಅಂತ ನಾವು ಮಕ್ಳು ಮಕ್ಳು ಮೂರು ದಿವಸದ ಉಪವಾಸನೆ ಸರಿ ಒಟ್ಟಿಗೆ ಕೂಡ ಸರಿ ಕೊಡ್ತಾ ಇರ್ಲಿಲ್ಲ ನಾವು ಇವರಿಂದ ಇವರು ರಾತ್ರಿ ಅಲ್ಲಿ ನಿಂತ್ಕೊಳ್ಳುದು ಮಳೆ ಬಿಸಿಲು ಏನು ನೋಡುದಿಲ್ಲ ಗಂಡಸರೂ ಬರೀ ಹೆಂಗಸ ಗಂಡಸರು ಒಂದು ಎರಡು ಮೂರು ಗಂಡಸರು ಬಂದು ಹೋಗ್ತಾರೆ ಅವರು ಕೂಡ ಏನು ಮಾತಾಡುದಿಲ್ಲ ಬಂದು ಹೋಗುದು ಅಷ್ಟೇ ಇವರೇ ಇವರು ಬಂದು ಸುಮ್ಮನೆ ಇಲ್ಲಿ ಕುತ್ಕೊಳ್ಳುದು ಅಲ್ಲಿ ಆ ಹೊಸ ಫೈನ್ ಟೈಪ್ ಮನೆ ಉಂಟಲ್ಲ ಅಲ್ಲಿ ಬಂದು ನಿಂತ್ಕೊಳ್ಳುದು ನೀವು ಮೂರು ದಿವಸ ಆದ್ರೂ ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ ಪೊಲೀಸ್ ಸ್ಟೇಷನ್ ನಾವು ಮತ್ತೆ ಅವ್ರು ಮಾತಾಡ್ಲಿಕ್ಕೆ ಕೂಡ ಬರ್ಲಿಲ್ಲ ಅಲಾ ಹಾಗೆ ನಾವು ಕೂಡ ಸುಮ್ಮನೆ ಇದ್ವಿ ಇದು ಆಮೇಲೆ ಹ ನಾವಾಗ ಎರಡು ಮೂರು ದಿನ ಬಂದು ಮತ್ತೆ ಸುಮ್ನೆ ಇರ್ತಾರೆ ಅಂತ ಸುಮ್ನೆ ಇದ್ವಿ ಮೊದಲನೇ ಎರಡು ದಿವಸ ನಿಮ್ಮ ಏನು ಮಾತಾಡ್ಲಿಲ್ಲ ಏನು ಮಾತಾಡ್ಲಿಲ್ಲ ಅವರು ಬರಿ ಬಂದು ಕೂತಿದ್ರೆ ಬರುವುದು ಸುಮ್ನೆ ಕೂತ್ಕೊಳ್ಳುದು ಒಬ್ಬರು ಮಾತ್ರ ಪುಷ್ಪ ಅಂತ ಹೇಳಿದಾರೆ ನಾನು ಅಲ್ಲಿ ಕೆಲಸ ಮಾಡ್ತಿರುವಾಗ ಅಲ್ಲಿ ಬಂದ್ರು ಬಂದು ಮಾತಾಡಿದ್ರು ಅದಕ್ಕೆ ಅವ್ರು ನಾನು ಹೇಳಿದೆ ನೀವು ನಮ್ಮ ಇಷ್ಟು ಪರ್ಸೆಂಟ್ ಬಡ್ಡಿ ಆಗ್ತಾ ಇದ್ರಲ್ಲ ಅದು ನೀವು ಮುಂಚೆ ಹಾಕಿದ ಬಡ್ಡಿ ಹಣ ಜಾಸ್ತಿ ಆಗ್ತಾ ಇದ್ರು ಅದು ಕೊಡಿ ಅಂತ ಹೇಳಿದಕ್ಕೆ ಏನು ಮಾತಾಡ್ಲಿ ನಿನ್ನ ಮಾತಾಡುದಿಲ್ಲ ಅಂತ ಹೇಳಿ ಸೀದಾ ಹೋದ್ರು ಅವರು ಈಗ ನಿಮ್ಮದೆಷ್ಟು ಲೋನ್ ಉಂಟು ನಂದು ಒಂದು ಲಕ್ಷದ ಅರವತ್ತು ಸಾವಿರ ಉಂಟು ಏಳು ತಿಂಗಳಿಂದ ಕಟ್ಕೊಂಡು ಬರ್ತಾ ಇದ್ದೀವಿ ಅಷ್ಟೇ ಉಂಟು ಅಂತ ಅಷ್ಟೇ ಉಂಟಾ ಈಗ ಕೂಡ ವಾರಕ್ಕೆ ಎಷ್ಟು ಕಟ್ಟುದು ನೀವು ವಾರಕ್ಕೆ ಎರಡು ಸಾವಿರದ ಇಪ್ಪತ್ತು ರೂಪಾಯಿ ಕಟ್ತೀವಿ ಅಷ್ಟು ಕಟ್ಟಿದ್ರು ಪುನಃ ಅಷ್ಟೇ ಇದೆ ಮತ್ತೆ ಪಿ ಆರ್ ಕೆ ಪಿ ಆರ್ ಕೆ ಎಲ್ ಐ ಸಿ ಮೈಕ್ರೋ ಬಜೆಟ್ ಎಲ್ಲ ಉಂಟಾ ಸುರಕ್ಷಾ ಉಂಟಾ

ನಾವು ಏನು ಅಡಿಗೆ ಕೂಡ ಮಾಡಿರ್ಲಿಲ್ಲ ಇವರ ಗಲಾಟೆಗೆ ಮಕ್ಕಳೆಲ್ಲ ಅವತ್ತು ಹಾಗೇನೆ ಬೆಳಿಗ್ಗೆನೆ ಮತ್ತೆ ಮತ್ತೆ ಫೋನ್ ಮಾಡಿದ ಪೊಲೀಸ್ನವರು ಏನ್ ಹೇಳಿದ್ರು ಪೊಲೀಸ್ನವ್ರು ಬಂದು ಏನ್ ಹೇಳಿದ್ರು ಕಂಪ್ಲೇಂಟ್ ಕೊಟ್ಟ ನಂತರ ಬರುವಾಗ ಇದು ಹೋಗ್ತಾ ಇದ್ರು ಮೇಡಮ್ ಇಲ್ಲಿಯೂ ಮೆಟ್ಟಿಲಲ್ಲಿ ಕೂತು ನಾನು ಬೆಳಿಗ್ಗೆ ತನಕ ಹೋಗುದಿಲ್ಲ ಸತ್ರ ಇಲ್ಲಿಯೇ ಸಾಯು ಅಂತ ಕೂತಿದ್ರು ಅದಕ್ಕೆ ಮತ್ತೆ ನಮಗೆ ಆಯ್ತು ಮತ್ತೆ ಕಂಪ್ಲೇಂಟ್ ಕೊಟ್ಟದ್ದು ಹೆದರಿಗೆ ಅಷ್ಟು ಜೋರ್ ಗಲಾಟೆ ಮಾಡಿದ್ದಾರೆ ಹೊಡ್ಲಿಕ್ಕೆ ಬಂದದ್ದು ಹೊಡ್ಲಿಕ್ಕೆ ಬಂದದ್ದು ಹೊಡಿ ಬಾ ಮುಟ್ಟು ನನಗೆ ಅಂತ ಆತರ ಅವರು ಹೇಳಿಕೊಂಡಿದ್ರು ಅದಕ್ಕೆ ನಮಗೆ ಸಹ ಅದಕ್ಕೆ ಕಂಪ್ಲೇಂಟ್ ಕೊಟ್ಟು ಕೋಲಿಗೆ ತರಿಸುವಾಗ ಹೋದ್ರು ಅದಕ್ಕೆ ಅವರತ್ರ ಹೇಳುದಂತ ಅಂತ ನವರು ಬರುವಾಗ ನಾವು ಬೆಳಿಗ್ಗೆಯಿಂದ ಇದು ಸಂಜೆವರೆಗೆ ಕೂತ್ರೆಸ ಒಂದು ಮಾತಾಡ್ಲಿಕ್ಕೆ ಯಾರು ಬರುದಿಲ್ಲ ಅಂತ ನಾವು ಯಾಕೆ ಮಾತಾಡ್ಲಿಕ್ಕೆ ಹೋಗ್ಬೇಕು ಅವರತ್ರ ಅವ್ರು ಬರುವುದೇ ತಪ್ಪು ಅವರತ್ರ ಮಾತಾಡಿ ವಾಪಸ್ ಒಬ್ಬೊಳ್ತಾವರ್ಟ ಕಂಪ್ಲೇಂಟ್ ಎಲ್ಲ ಮಾಡಿದ್ರೆ ನಮಿಗೆಲ್ಲ ತೊಂದರೆ ಆಯ್ತು ಈಗ ನಾವ್ ಏನು ಮುಟ್ಲಿ ಅವ್ರು ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ ಅವರತ್ರ ಹ್ಮ್ ಮೂರು ದಿನ ಈ ತರ ಈಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದು ಅವರೆಲ್ಲ ಕೊಡಿ ಈಗ ಪೊಲೀಸ್ ಸ್ಟೇಷನ್ ಅಲ್ಲಿ ಏನಾಯ್ತು ಏನಂದ್ರು ಆ ಅವರು ಅವರೇನಿದ್ರು ಇದು

ನಾವು ಎಲ್ಲಿ ಹೋಗಿ ಮನೆಗೆ ಹೋಗಿ ಗಲಾಟೆ ಮಾಡುದಿಲ್ಲ ಅಂತ ಅವ್ರು ಬರ್ದು ಕೊಡ್ಬೇಕಲ್ಲ ಮುಚ್ಚಳಿಗೆ ಎಲ್ಲ ಬರ್ದು ಕೊಡ್ಬೇಕು ಅಲ್ಲ ಏನು ಹೇಳಿಲ್ಲಲ್ಲ ಮತ್ತೆ ಈಗ ನೀವು ಏನು ತೀರ್ಮಾನ ಇನ್ನು ಮುಂದೆ ನೀವು ಕಟ್ತಿಲ್ಲೋಟಿಸ್ ಬರ್ಬೇಕು ಬ್ಯಾಂಕ್ ಪಾಸ್ಬುಕ್

ಅದಕ್ಕೆ ನನ್ನ ತಾಯಿ ಕೂಡ ಹೇಳಿದ್ರಂತೆ ನಾನು ಸಂಘದಲ್ಲೇ ಇಲ್ಲ ಅಲ್ವಾ ಅವರ ವಿಷಯಕ್ಕೆ ನನಗೆ ನಾಕೆ ಕಾಲ್ ಮಾಡಬೇಡಿ ಅಂತ ಹೇಳಿದರು ಹೌದು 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 ಅಲ್ಲ ಇವರು ಸಂಘದಲ್ಲಿ ಇಲ್ಲದಕ್ಕೆ ಹೇಳ್ತಾ ಹೇಳಿದರು ನೀವು ಸಂಘದಲ್ಲಿದ್ದ ಅವರು ಮಾತಾಡೋದು ಯಾಕೆ ಈಗ ನಿಮ್ಮ ತಾಯಿಗೆ ಅವರು ಸಂಘದಲ್ಲಿ ಇದ್ದ ಇಲ್ಲದವರಿಗೆ ಕಾಲ್ ಮಾಡಿ ಮಾತಾಡಿದ್ರು ಕಾಲ್ ಮಾಡಿದೋ ಅದೇ ಅವರದು ಅಂದ್ರೆ ಅದು ಕೇಳಬೇಕು ನೀವು ಹೌದು ಅಲ್ವಾ ವರ್ಷದಿಂದ ನಾವು ಸರಿಯಾಗಿ ಕಟ್ತಾ ಇದ್ದೇವೆ ನಮ್ಮ ಹಣ ನಿಲ್ಲಿಸದಕ್ಕೆ ನಮಗೆ ಅಷ್ಟು ಇದಾಯ್ತು ನಾವೇ ಹೋಗಿ ಮಾತಾಡಿ ಅವರು ಎಂತ ಸಪೋರ್ಟ್ ಮಾಡ್ಲಿಲ್ಲ ನಮ್ಮ ಅವರ ಹತ್ರ ಕೇಳುವಾಗ ಅವ್ರ ಹೇಳಿದಂತ ನಾವಲ್ಲ ಅದಕ್ಕೆ ಜನ ಬೇರೆ ಜನ ಇದ್ದಾರೆ ಆಫೀಸಿಗೆ ಹೋಗ್ಬೇಕು ಹೋಗ್ಬೇಕಂತ ಅದೆಲ್ಲ ನಾವು ಹೊದ್ದು ಅವ್ರು ಹೋಗ್ಲಿಲ್ಲ ಮತ್ತೆ ಅದೆಲ್ಲ ಹೋಗಿ ಆದ ನಂತರ ಮತ್ತೆ ಒಂದು ವಾರ ನಿಲ್ಲಿಸದಷ್ಟೇ ಮರುದಿನ ಇಲ್ಲಿಗೆ ಬಂದು ಗುಂಪು ಗುಂಪು ಬಂದು ನಮ್ಮ ವಾರದ ಕಂತು ಕಟ್ಟಿ ಅಂತ ಅದಕ್ಕೆ ನಾವು ಹೇಳಿದ್ರು ನಮ್ಮ ಹಣ ಬರದೆ ನಾವು ಕಟ್ಟುದಿಲ್ಲ ಅಂತ ಆನಂತರ ಈ ತರ ಮಾತಾಡಿ ಸ್ವಲ್ಪ ಸ್ವಲ್ಪ ಹಣ ಕೊಟ್ಟರು ಆ ನಂತರ ಬಂದ್ರು ಐದು ಅದಕ್ಕೆ ಯಾರು ಒಂದು ಪ್ರೂಫ್ ಇಲ್ಲ ಒಂದು ಮಾತಾಡೋದಿಲ್ಲ ಅವರತ್ರ ಹತ್ರ ಕೇಳುವಾಗ ಅವರು ಹೇಳುದಂತ ಅದಕ್ಕೆ ಜನ ನಾವು ಅಲ್ಲೇ ಅಲ್ಲ ಅಂತ ಅವ್ರೆ ದುಡ್ಡು ತಗೊಂಡು ಹೋಗ್ಲಿಕ್ಕೆ ಬೇಗ ಬರ್ತಾರೆ ಕಡಿಮೆ ಆದ್ರೆ ಅವರು ಬಿಡುವುದಿಲ್ಲ ಅಲ್ಲಿ ಆಫೀಸಲ್ಲಿ ಮಧ್ಯಾಹ್ನವರೆಗೆ ನಿಲ್ಲಿಸಿ ನಮಗೆ ಮಕ್ಕಳಿಗೆ ಊಟ ಎಂತ ಇಲ್ಲ ಅಲ್ಲಿ ಹೋದ್ರೆ ಅಲ್ಲಿಯೇ ಬಾಕಿ ಬೇರೆವರ ಒಂದು ಗುಂಪಲ್ಲಿ ನಮ್ಮದೇ ಗುಂಪಲ್ಲಿ ಒಂದು ಬೇರೆಯವರ ನೂರು ರೂಪಾಯಿ ಕಡಿಮೆ ಆದ್ರೆ ಅದು ತೆಕೊಂಡು ಬನ್ನಿ ಅಂತ ಅವರಿಗೆ ಕಾಲ್ ಮಾಡಿ ಅಂತ ಅವರು ಗಂಡಸ ಕೊಟ್ಟದ ಹಣ ಲೆಕ್ಕ ಮಾಡಿ ಅವರು ತರ್ತಾರೆ ಇನ್ನು ವಾಪಸ್ ಇರ್ತದಿಲ್ಲ ಅದು ಪುಕ್ಕು ತೆಕೊಳ್ಲಿಕ್ಕಿಲ್ಲ ಮಧ್ಯಾಹ್ನವರೆಗೆ ಅಲ್ಲಿಯೇ ನಿಲ್ಲಿಸುದು ಆತರ ಎಲ್ಲ ಮಾಡಿಕೊಂಡಿದ್ರು ಅದಕ್ಕೆ ಇವಾಗ ಹೇಳಿದ್ರು ನಮಗೆ ಅದು ವಾರದೆಲ್ಲ ನಮಗೆ ಕಟ್ಟಿ ಬರ್ದಿದೆ ನಮ್ಗೆಲ್ಲ ಅದು ಈಗ ಅರ್ಥ ಆಯಿತು ಅದಕ್ಕೆ ನಾವು ವಾರದಲ್ಲಿ ಕಟ್ಟುದೇ ನಮ್ದು ಸ್ವಲ್ಪ ಉಂಟು ಒಂದು ಉರ್ಕೆ ಎಲ್ ಐ ಸಿ ಸುರಕ್ಷಾ ಅದೆಲ್ಲ ಅವರ ಕೈಯಲ್ಲಿ ಉಂಟು ಲೆಕ್ಕ ಮಾಡಿದ್ರೆ ನಾವು ಹಣ ಇಲ್ಲ ನಮಗೆ ನಾವು ಕೊಡ್ಬೇಕು ಕಟ್ತೇವೆ ಆದ್ರೆ ಸರ್ ಅದು ಇಲ್ಲ ಅವರ ಕೈಯಲ್ಲಿ ಇದ್ದದು ಹಣ ಲೆಕ್ಕನಿಲ್ಲ ನಾವು ಸ್ವಲ್ಪ ಲೋನ್ ಇದ್ರೆ ಅದು ಕೊಡಿ ಅಂತ ಅದಕ್ಕೆ ಇನ್ನು ನಾವು ಹೇಳುದು ನೀವು ತಿಂಗಳಿಗೆ ಸರ್ ನಾವು ಇದು ಮಾಡುದಿಲ್ಲ ಅಲ್ಲ ಅದಕ್ಕೆ ಪಾಸ್ಬುಕ್ ಪುಸ್ತಕ ಕೊಡಿ ಇದು ಇದು ಕೋರ್ಟಿಗೆ ನೋಟಿಸ್ ಅದು ಆ ಆನಂತರ ನಾವು ಕಲಿಸ್ ಇದು ಕಟ್ತೇವೆ ಅಂತ ಇನ್ನು ಈ ತರ ಎಲ್ಲ ಮಾಡಿದ್ರಲ್ಲ ಇಷ್ಟು ತನಕ ನಾವು ಕಟ್ತೇವೆ ಅಂತ ಹೇಳಿದ್ರು ಈ ತರ ಮನೆಗೆಲ್ಲ ಬಂದು ಬೀದಿಗೆ ಬೀದಿಗೆಲ್ಲ ನಿಂತರಲ್ಲ ನಮಗೆ ಎಂತೆಲ್ಲ ರೌಡಿಯ ತನ ರಾತ್ರಿ ಬಂದೆಲ್ಲ ಇದು ಹೋದ್ರಲ್ಲ ಇನ್ನು ನಾವು ನಾವು ಕಟ್ಟುದಿಲ್ಲ ಈಗ ಕೋರ್ಟ್ ಇದು ನೋಟಿಸ್ ಕಲಿಸಿ ಇಲ್ಲಾಂದ್ರೆ ಪಾಸ್ ಕಳಿಸ್ತೇವೆ ನಾನಂತೂ ಕಟ್ತೇವೆ ಅಂತ ಪೊಲೀಸ್ ಸ್ಟೇನ್ ಇನ್ನು ಮನೆಗೆ ಬರ್ಲಿಕ್ಕಿಲ್ಲ ಮನೆಗೆ ಬಂದ್ರೆ ನಮಗೆ ಕಾಲ್ ಮಾಡಿ ಅಂತ ಹೇಳಿದ್ರು ಬರ್ತೇವೆ ಅಂತ ಎಸ್ ಮಾತಾಡಿದ್ರು ನಾವು ಬರ್ತೇವೆ ಡೈರೆಕ್ಟ್ ಕಾಲ್ ಮಾಡಿ ಇದು ಮೂರು ದಿನ ದಿನದಿಂದ ನೀವು ಏನು ನಮಗೆ ಒಂದು ಕಾಲ್ ಮಾಡದೆ ಸುಮ್ಮನೆ ಇದ್ದದೆ ಅಂತ ಹೇಳಿದ್ರು ನಾವೆಲ್ಲ ಒಂದು ದಿನ ಎರಡು ದಿನ ಬಂದು ಮತ್ತೆ ಅವರು ಸುಮ್ಮನೆ ಇರುವರು ಅಂತ ಆ ಇದು ಮಾಡಿದ್ದು ಇದು ನೋಡುವಾಗ ಮೂರನೇ ದಿನದಲ್ಲಿ ಎಲ್ಲ ರೌಡಿ ತರ ಎಲ್ಲ ಜನರಿಗೆ ತಂದ್ರು ಮನೆಗೆ ಹಾಗೆ ಗಲಾಟೆ ಮಾಡುವಾಗ ನಾವು ಮತ್ತೆ ಕಂಪ್ಲೇಂಟ್ ಕೊಟ್ಟದ್ದು ಅಂತ ನೀವು ಮುಂಚೆನೆ ಹೇಳ್ಬೇಕಿತ್ತು ಅಂತ ಹೇಳಿದ್ರು ಫಸ್ಟೇ ಇನ್ಮೇಲೆ ಹಾಗೆ ಅವರು ನಿಮ್ಗೆ ಈಗ ಇಷ್ಟು ದಿವಸ ನೀವು ಕಟ್ಟಿದ ಪುಸ್ತಕಗಳು ಕೂಡ ತಗೊಂಡೋಗಿದಾರಲ್ಲ ಪುಸ್ತಕ ತಕೊಂಡು ತಗೊಂಡೋಗಿದ್ದ ಕೊಡ್ಲಿಲ್ಲ ಅದು ಪುಸ್ತಕ ಕೇಳಿ ಅವ್ರ ಲೆಕ್ಕ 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 ಮಾಡ್ಲಿಕ್ಕೆ ಉಂಟು ಪುಸ್ತಕ ಕೇಳಿ ಲೆಕ್ಕ ಮಾಡ್ಲಿ ಕೋರ್ಟಿಗೆ ಹಾಕ್ಲಿ ಮತ್ತೆ ನಿಮಗೆ ಈಗ ಈಗ ನನ್ನ ಲೆಕ್ಕಾಚಾರದಲ್ಲಿ ನಿಮಗೆ ಅವರು ದುಡ್ಡು ಕೊಡ್ಬೇಕು ಅವರು ಕೊಡ್ಬೇಕು ಲೆಕ್ಕ ಹಾಕಿದ್ರೆ ನಾವು ನಾವು ಕೊಡ್ಲಿಕ್ಕಿಲ್ಲ ಇನ್ಶೂರೆನ್ಸ್ ಅದೆಲ್ಲ ಯಾವುದಕ್ಕೂ ಡಾಕ್ಯುಮೆಂಟ್ ಇಲ್ಲ ದಾಖಲೆ ಇಲ್ಲ ಉಳಿತಾಯಿಗೆ ಅವರು ಕಲೆಕ್ಷನ್ ಮಾಡುವಾಗ ಇಲ್ಲ ಆದ್ರೂ ಉಳಿತಾಯ ಕಲೆಕ್ಷನ್ ಮಾಡಿದರೆ ಅವರು ಇಟ್ಟು ಇಟ್ಟು ಬಲ್ತಾರೆ ಕೊಡುವುದು ನಮಗೆ ಮಾತ್ರ ಅದೇ ನಾವು ಕಟ್ಟಿದ ಹಣ ಮಾತ್ರ ಅದೇ ಸುರಕ್ಷಾ ನಾವು ಮಾಡ್ತೇವೆ ಅದು ನಾವು ಕಟ್ಟಿ ನಮಗೆ ಹುಷಾರಿಲ್ಲದ ಅವರು ಕೊಡ್ತಾರೆ ಅಂತ ಹೇಳ್ತಾರೆ ನಾವು ನಮಗೆ ಹುಷಾರಿಲ್ಲದ್ರೆ ಅದು ನಮ್ಮ ಹಣ ಅದು ಬೇರೆಯವರಿಗೆ ಹೋಗುದಂತೆ ನಮಗೆ ಸಿಕ್ಕುದಿಲ್ಲ ಅದು ಬೇರೆಯವರಿಗೆ ಹೋಗ್ತದೆ ಸುರಕ್ಷಕ್ಕೆ ಎಷ್ಟು ತಗೊಳ್ತಾರೆ ವರ್ಷಕ್ಕೆ ಅದಕ್ಕೆ ಒಂದು ರೂಪಾಯಿ ಬಡ್ಡಿ ಅಂತೆ ನಮ್ಮ ಹಣಕ್ಕೆ ಅದೇ ಅದು ಬಡ್ಡಿ ನಾವು ಕಟ್ಟಿ ನಮ್ಮ ಕೈಯಿಂದ ಬಡ್ಡಿ ತಗೊಳ್ಳೋದು ಪಿ ಆರ್ ಕೆ ಅಂತ ಕಲೆಕ್ಷನ್ ಮಾಡ್ತಾರಲ್ಲ ಅದಕ್ಕೆ ಬಾಂಡ್ ಕೊಡ್ತಾರ ನಿಮಗೆ ಅದೆಂತ ಕೊಡುದಿಲ್ಲ ಅದು ಗುಂಪಿಗೆ ನಾವು ಸೇರುವಾಗ ಅದೆಂತ ಹೇಳುದಿಲ್ಲ ಅವರು ಇದು ಲೋನ್ ತಕೊಲಿ ಅದರ ಕಂತು ಕಟ್ಟಿ ಅಂತ ಇದು ಎಡೆ ಎಡೆಯಲ್ಲಿ ಅದರ ಅದು ಪಿಆರ್ಕೆ ಉಂಟು ಅದು ಕಟ್ಲೇಬೇಕು ಅದು ನಮಗೆ ಬೇಡ ನಮಗೆ ಅದು ಅಷ್ಟು ಹಣ ಕಟ್ಲಿಕ್ಕೆ ನಮ್ಗೆ ಆಗುದಿಲ್ಲ ಅಂತ ಹೇಳುವಾಗ ಅದು ಆಗುದಿಲ್ಲ ಗುಂಪಿಗೆ ಸೇರಿದ ನಂತರ ಅದು ಮತ್ತೆ ಮತ್ತೆಂತ ಮಾಡುದು ಅದು ಸಹ ಕಟ್ಟುದು ಆದ ನಂತರ ಇದು ಎಲ್ಲೈಸು ಮಾಡ್ಬೇಕಂತ ಅದು ಆಗುದಿಲ್ಲ ಅಂತ ನಮಗೆ ಆಗುದಿಲ್ಲ ಅವರು ಕಟ್ಲೇಬೇಕಂತ ಅದು ಮತ್ತೆ ಇದು ಸುರಕ್ಷಾ ಮತ್ತೆ ನಿರಂತರ ಪುಸ್ತಕ ಅದೆಲ್ಲ ಸೇರಿಸಿ ಡಬಲ್ ಡಬಲ್ ಹಣ ಹಾಕಿ ಅದು ನಾವು ತಕೊಂಡ ಹಣಕ್ಕೆ ನಾವು ಕಟ್ತೇವೆ ಅದು ನಮ್ಮ ಅಸಲಿಗೆ ಹೋಗುದು ಒಂದು ಸ್ವಲ್ಪ ಹೋಗುದು ಮತ್ತೆಲ್ಲ ಹಾಕುದು ಇದಕ್ಕೇನೆ ಬೇರೆ ಬೇರೆ ಅದೆಲ್ಲ ಸೇರಿಸಿ ಅದಕ್ಕೆ ಹಾಕುದು ಅವರು ಎಷ್ಟು ಬಾಕಿ ಉಂಟಂತ ಹೇಳುವಾಗ ಅದು ಅಷ್ಟೇ ತೋರಿಸ್ತಾರೆ ಅವರು ಈಗ ಅವರು ಯಾರೋ ಒಬ್ರು ಅಲ್ಲಿ ನಳಿನಿ ಸೇವಾ ಪ್ರತಿನಿಧಿ ಅಲ್ಲ ಕೆಲಸ ಬಿಡ್ತೀನಿ ಅಂತ ಹೇಳಿದ್ರಂತ ಹೌದಾ ಏನೋ ಹೌದು ಮರುದಿನ ಏನೋ ಮೆಸೇಜ್ ಏನೋ ಬಂದಿತ್ತಂತೆ ನಾವೆಲ್ಲ ನೋಡಿದ್ವಿ ಮೆಸೇಜ್ ಕೆಲಸ ಬಿಡ್ತೀನಿ ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತ ಏನೋ ಮೆಸೇಜ್ ಮಾಡಿದ್ರು ಅದಕ್ಕೆ ಇವರು ಬೇರೆಯವರೆಲ್ಲ ಅವರ ಸಪೋರ್ಟ್ ಇದ್ದವರೆಲ್ಲ ಇದ್ಕೊಂಡ ಬಂದವರೆಲ್ಲ ಅವರೆಲ್ಲ ನಮ್ಮ ಮಕ್ಕಳಿಗೆ ಎಲ್ಲ ಶಾಪ್ ಹಾಕುದು ಅವರ ಮಕ್ಕಳಿಗೆ ಸಿಗ್ಲಿ ಅವರು ಹುಚ್ಚರಾಗಿ ರೋಡ್ ಅಲ್ಲಿ ಅಲಿಲಿಕ್ಕೆ ಉಂಟು ಅಂತ ಏನೆಲ್ಲ ಶಾಪ್ ಹಾಕಿ ಮೆಸೇಜ್ ಅವರೊಂದು ಗ್ರೂಪ್ ಉಂಟು ಗ್ರೂಪಿಗೆ ಮೆಸೇಜ್ ಎಲ್ಲ ಮಾಡಿ ಮಾಡಿದ್ರು ಅದನ್ನ ಇಲ್ಲಿ ಬಂದು ಮತ್ತೆ ಜಗಳ ಮಾಡುವಾಗ ನೀ ಸತ್ತೇ ಹೋಗಿ ಅಂತ ಇದು ನೆಲಕ್ಕೆ ಕೈ ಹೊಡ್ದು ಎಲ್ಲ ಆಮೇಲೆ ಅದೇ ನಮ್ಮನ್ನು ಕಲಿಸಿದ್ದು ಅವರು ಮೇಲಿನವರು ಅವರು ಕಲಿಸಿದ್ದು ನೀವು ಅವರ ಹತ್ರ ಕೇಳಿ ಹೋಗಿ ಹಾಗೆ ಹೀಗೆ ಅಂತ ಎಲ್ಲ ಹೇಳಿದ್ರು ನೀವು ಏನಿದ್ರೆ ತಾಕತ್ತಿದ್ರೆ ಅವರಿಗೆ ಮಾಡಿ ಕಂಪ್ಲೇಂಟ್ ಮಾಡಿ ಅಂತೆಲ್ಲ ಹೇಳಿದ್ರು ಮಾತಾಡುವಾಗ ಏನು ನಾನು ಇವರನ್ನು ಬೈತಾ ಇದ್ರು ನಾನು ಹೆಂಗಸರೇ ಸರಿ ಮಾತಾಡ್ತಿದ್ರು ನಾನು ಮತ್ತೆ ಇವನ್ ಬ ಇವಾಗ ಯಾಕೆ ಅವ್ರ ಸಂಘದ ಇಲ್ವಾಷ್ಟು ಕೇಳಿದ್ರು ಆ ಕಾಲ ಕೆಲಗೆ ಜಾರಿದ್ದೆ ಯಾರ ನಾನು ಹೊಡ್ಲಿಕ್ಕೆ ಬಂದ್ ಅವ್ರ ಬೊಬ್ಬೆ ಹಾಕಿದ್ರು ನಾನು ಹೊಡ್ಲಿಕ್ಕೆ ಬಂದು ಬಾ ಹೊಡ್ಲಿಕ್ಕೆ ಬಾ ಬಾ ಅಂತ ಕಲ್ತು ಹ್ಮ್ ಮುಟ್ಟು ಮುಟ್ಟು ಮೈ ಅಲ್ಲ ಹೊಡುದಿದ್ರೆ ನೀವು ಮೂರು ದಿವಸದಿಂದ ಇಷ್ಟೊಂದು ಯಾರು ಕೂಡ ಈಗ ನೀವೆಲ್ಲರೂ ಗಂಡಸರೆಲ್ಲ ಮನೆಯ ಒಳಗಡೆ ಇದ್ರು ಬೇರೆ ಕಡೆ ಆದ್ರೆ ಒಡೆದು ಓಡಿಸ್ತಾ ಇದ್ರು ಅವರ ನೀವು ಇಷ್ಟೊಂದು ತಾಳ್ಮೆಯಿಂದ ನಿಂತಿದ್ರಿ ಮತ್ತೆ ಕೂಡ ನಿಮ್ಮ ಹೆಂಡತಿಗೆ ಬಯುವಾಗ ನೀವು ಯಾರು ಕೂಡ ಸುಮ್ಮನೆ ಇರುವುದಿಲ್ಲ ಯಾರು ಕೂಡ ಸುಮ್ನೆ ಇರುವುದಿಲ್ಲ ಬಾಯಿ ಮುಚ್ಚಿ ಹ್ಮ್ ಮಾತಾಡಬೇಡ ಅಂತ ಮಾತಾಡಬಾರ್ದು ಅಂತ ಹಾ ಅವ್ರು ಕೂಡ ಸಂಘದಲ್ಲಿ ಇದಾರಲ್ಲ ಮಾತಾಡ್ಬೇಕಲ್ಲ ಅವರು ಕೂಡ ಬಾಕಿ ಮಾಡಿದ್ದಾರೆ ಅದಕ್ಕೆ ಹೇಳಿ ಅದು ಉಂಟಲ್ಲ ನಿಮ್ಗೆ ಸಾಕ್ಷಿ ಉಂಟಲ್ಲ ರೆಕಾರ್ಡ್ ಉಂಟಲ್ಲ ನೀವು ಸಿ ಸಿ ಕ್ಯಾಮರಾದಲ್ಲಿ ಉಂಟು ಹಾಗೆ ಇನ್ನು ಏನ್ ತೀರ್ಮಾನ ಮಾಡಿದೀರಾ ಯಾರು ಕಟ್ಟಬೇಡಿ ಎಲ್ಲ ಇನ್ಕ್ವರ್ ಮಾಡ್ಲಿ ಈಗ ಎಷ್ಟು ಬಡ ಜವರ ಬಡ ಜವರ ಕಟ್ತಾ ಇದ್ದೇವೆ ನೋಡ್ಲಿ ಹಣ ಬರ ಹ್ಮ್ ಬಂದು ಮನೆಗೆ ಬಂದು ಗಲಾಟೆ ಮಾಡಬಾರ್ದು ಮನೆಗೆ ವಸೂಲು ಮಾಡುದಿದ್ರೆ ಕೋರ್ಟ್ ಮೂಲಕ ಎಲ್ಲ ಕಾನೂನು ಪ್ರಕಾರವಾಗಿ ವಸೂಲು ಮಾಡ್ಲಿ ಅಲ್ಲ